ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಚಿಕ್ಕ ಚಿಕ್ಕ ಕಥೆಗಳು ಮನಸ್ಸನ್ನು ಅರಳಿಸ್ತವೆ. ಈ ಚಿಕ್ಕ ಕಥೆಗಳಲ್ಲಿ ಜೀವನದ ಮರ್ಮ ಅಡಗಿದೆ. ನೀತಿ ಕಥೆಗಳು ಇಲ್ಲಿವೆ. ಇವುಗಳನ್ನೇನಾದರೂ ನೀವು ರೂಢಿಸ್ಕೊಂಡ್ರೆ ನಿಮ್ಮ ಜೀವನ ಅತ್ಯಂತ ಪವಿತ್ರವಾಗ್ತದೆ. ಈಗ ಅಜ್ಜ ಅಜ್ಜರು ಕಥೆಗಳನ್ನು ಮರ್ತಿದ್ದಾರೆ. ಅವರು ಮೊಮ್ಮಕ್ಕಳಿಗೆ ಕಥೆಗಳನ್ನು ಹಿಂದೆ ಬಹಳ ಮಾರ್ಮಿಕವಾಗಿ ಹೇಳ್ತಾ ಇದ್ರು. ಸಂಸ್ಕಾರಯುತವಾದಂಥ ಮಕ್ಕಳನ್ನು ತಯಾರು ಮಾಡ್ತಿದ್ರು. ಆದ್ರೆ ಇಂದಿನ ಜನಾಂಗ ಈ ಎಲ್ಲವನ್ನ ಮರ್ತಿದೆ. ಚಿಕ್ಕ ಚಿಕ್ಕ ಕಥೆಗಳಲ್ಲಿರ್ತಕ್ಕಂಥ ರಹಸ್ಯ ಮತ್ತು ಜೀವನದ ಕಲೆ ಅಲ್ಲಿ ಅಡಗಿದೆ. ಒಂದು ಕಥೆ ನೋಡೋದಾದರೆ, ಒಂದು ಊರಿನಲ್ಲಿ ಒಂದು ಶ್ರೀಮಂತರ ತಿಪ್ಪೆ ಇತ್ತು. ಆ ತಿಪ್ಪೆಯಲ್ಲಿ ಒಂದು ಕೋಳಿ ಕಾಳನ್ನು ಅರಸ್ತಾ ಇತ್ತು. ಆಗ ಆ ಕಾಲಿನಿಂದ ಕಾಳುಗಳನ್ನು ತೆಗೆದು ತಿಂತಾ ಇತ್ತು. ನಂತರ ಇದನ್ನು ಒಬ್ಬ ಸನ್ಯಾಸಿ ಸಮೀಪದಿಂದ ಬಂದು ನೋಡ್ತಾನೆ. ನೋಡಿ ಸುಮ್ಮನೆ ಇದೇನು ಮಾಡ್ತೈತೆ ಅನ್ನೋದನ್ನು ಆತ ಪರೀಕ್ಷೆ ಮಾಡ್ತಾನೆ. ಆಗ ಅದು ಕಾಲನ್ನು ಕೆರೆಯುತ್ತಾ ಕೆರೆಯುತ್ತಾ ಒಂದು ಬಂಗಾರದ ಉಂಗುರವನ್ನು ಹೊರಗೆ ತೆಗಿತೈತೆ. ಅದನ್ನು ಕೂಡ ಕಾಲಿನಿಂದ ದೂರ ಸರಿಸ್ತೈತೆ. ಆವಾಗ ಸನ್ಯಾಸಿ ಕೇಳ್ತಾನೆ, ಏನೋ ಮೂರ್ಖ, ಇಂಥ ಬಂಗಾರದ ವಸ್ತುವನ್ನು ನೀನಿಟ್ಕೊಂಡು ಮಾರಿದರೆ ಸಾವಿರಾರು ಕಾಳುಗಳನ್ನು ನೀನು ಇಡೀ ಜೀವನ ಪರ್ಯಂತ ತಿನ್ಬೋದಿತ್ತಲ್ಲ ಅಂತ. ಆದ ಕೋಳಿ ಆತನಿಗೆ ಹೇಳ್ತದೆ, ಇದು ನಿನ್ನ ಜೀವನದ ಕತೆ, ನೀನು ಬಂಗಾರವನ್ನು ಇಷ್ಟಪಡ್ತಾ ಇದ್ದೀಯ, ನಾನು ಕಾಳನ್ನು ಇಷ್ಟಪಟ್ಟು ಆನಂದ ಪಡ್ತೇನೆ. ನೀವೆಲ್ಲ ಮನುಷ್ಯರು ಹಾಗೆ ಆಸೆ ಮಾಡಿ ನೀವು ದುಃಖಕ್ಕೆ ಕಾರಣ ಆಗ್ತೀರಿ. ನನಗೆ ಇಂಥದ್ದು ಯಾವುದು ಬೇಡ, ನೀನು ಬೇಕಾದರೆ ತೆಗೆದುಕೊಂಡು ಹೋಗು ಅಂಥೇಳಿ ಅದು ಮತ್ತೆ ಕೆರಲಿಕ್ಕೆ ಪ್ರಾರಂಭ ಮಾಡ್ತೈತೆ, ಕಾಳುಗಳನ್ನು ತಿಂತಾ ಇರ್ತೈತಿ. ಹಾಗೆ ಈಗ ಸನ್ಯಾಸಿ ಅದನ್ನು ತೆಗೆದುಕೊಳ್ತಾನೆ, ಅದನ್ನು ಮಾಲೀಕ ನೋಡ್ತಾನೆ. ಆ ಇಬ್ಬರ ಜಗಳದಲ್ಲಿ ನಂದಿದು ನಂದದು ಅಂತೇಳಿ ಜಗಳದಲ್ಲಿ ಇಬ್ಬರು ಕೂಡ ಮಾರಾಮಾರಿ ಆಗಿ ಪೊಲೀಸ್ ಠಾಣೆಗೆ ಹೋಗುವಂಥ ಪರಿಸ್ಥಿತಿ ಬಂದು ನಿಲ್ತದೆ. ಅಂದ್ರೆ ಸ್ವಾರ್ಥಿಗಳಾಗಬಾರ್ದು, ನಮಗೇನು ಬೇಕು ಅದನ್ನು ನಾವು ತೆಗೆದುಕೊಳ್ಳಬೇಕು. ಅಂದರೆ ಈ ಚಿಕ್ಕ ಚಿಕ್ಕ ಕಥೆಗಳಲ್ಲಿ ಜೀವನದ ರಹಸ್ಯ ಇದೆ. ಇಂಥ ಸಾವಿರಾರು ಕಥೆಗಳನ್ನು ಹೇಳ್ಬೋದು. ಇಂಥ ಮಕ್ಕಳಿಗೆ ಕಥೆಗಳನ್ನು ಹೇಳಿದರೆ ಅವು ಅಳ್ತವೆ, ಬೆಳಿತವೆ ಮತ್ತು ಸಂಸ್ಕಾರಯುತವಾಗ್ತವೆ. ಈಗ ಮೊಬೈಲ್ ಕೊಟ್ಟು ಏನೇನೋ ತೋರಿಸೋದಕ್ಕಿಂತ ಇಂಥ ಚಿಕ್ಕ ಕಥೆಗಳನ್ನು ಪಾಲಕರು ಕೂಡ ಹೇಳಬೇಕಾಗ್ತದೆ, ಸಮಯವನ್ನು ತೆಗೆದಿಡಬೇಕಾಗ್ತದೆ. ಇಂಥ ಕಥೆಗಳಿಂದ ಆ ಮನುಷ್ಯ ನಿಧಾನವಾಗಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ನಿಧಾನವಾಗಿ ಆತ ಮೇಲಕ್ಕೆ ಏರ್ತಾನೆ, ಒಂದು ಉನ್ನತ ಸ್ಥಾನಕ್ಕೆ ಹೋಗಿ ಮುಟ್ತಾನೆ. ಅಂದರೆ ಇಲ್ಲಿ ಸಂಸ್ಕಾರವೂ ಬೇಕು ಮತ್ತು ವಿದ್ಯೆಯೂ ಬೇಕು. ವಿದ್ಯೆಯಿಂದ ಕಥೆಯ ರೂಪದಲ್ಲಿ ವಿದ್ಯೆಗಳನ್ನು ಮಕ್ಕಳಿಗೆ ಹೇಳಬೇಕು, ಸಂಸ್ಕಾರವನ್ನು ಕೊಡಬೇಕು. ನೀವು ಸಂಸ್ಕಾರ ಕೊಡದೇ ಇದ್ದರೆ ಆ ವಿದ್ಯೆಗೆ ಯಾವುದೇ ಮಹತ್ವ ಇಲ್ಲವೇ ಇಲ್ಲ. ವಿದ್ಯೆಯಿಂದಲೇ ಎಲ್ಲ ಅನ್ನೋದು ಭಾಳ ಶುದ್ಧ ಸುಳ್ಳು. ಸಂಸ್ಕಾರಯುತವಾಗಿ ಮಕ್ಕಳನ್ನು ನೀವು ಬೆಳೆಸದೇ ಇದ್ದರೆ ನೀವು ಮಾಡಿದಂಥ ಆಸ್ತಿಯೆಲ್ಲ ಸರ್ವನಾಶಿಯಾಗಿ ಹೋಗ್ತದೆ. ಚಿಕ್ಕ ಚಿಕ್ಕ ಕಥೆಗಳನ್ನು 2 ನಿಮಿಷ 3 ನಿಮಿಷ ಇರಲಿ ಆ ಕಥೆಗಳಿಂದ ನಂತರ ನೀತಿ ಕಥೆಗಳನ್ನು ಹೇಳಬೇಕು. ಹಿಂದೆ ಕೋಳಿಯ ನೀತಿ ಕಥೆಗಳನ್ನು ಹೇಳಿದೆ, ಆಸೆ ದುಃಖಕ್ಕೆ ಕಾರಣ. ಆ ಸನ್ಯಾಸಿ ಆಸೆ ಪಟ್ಟಿದ್ದರಿಂದ ಜಗಳ ಪ್ರಾರಂಭ ಆಯಿತು, ಪೊಲೀಸ್ ಠಾಣೆಯ ಮೆಟ್ಟಲನ್ನ ಏರಿತು. ಅಂತ ಒಂದು ಚಿಕ್ಕ ವಿಷಯ ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಲ್ತದೆ. ಇಂಥ ಮಕ್ಕಳಿಗೆ ಸ್ವಲ್ಪ ಚಿಕ್ಕ ಚಿಕ್ಕ ವಿಷಯಗಳನ್ನು ಸ್ಪಷ್ಟವಾಗಿ ಹೇಳಿ ಕೊನೆಗೆ ನೀತಿ ಕಥೆಗಳನ್ನು ಹೇಳಿದರೆ ಅವು ಸುಧಾರಿಸ್ತವೆ, ಬೆಳಿತವೆ, ಸಮಾಜದಲ್ಲಿ ಉನ್ನತ ಸ್ಥಾನವನ್ನು ಪಡಿತವೆ. ಹೇಳೋದನ್ನು ಹೇಳಿದೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಆದರೆ ಅಜ್ಜ ಅಜ್ಜಿಯರು ಸಾಯೋಕ್ಕಿಂತ ಮೊದಲು ಇಂಥ ಕಥೆಗಳನ್ನ ಹೇಳಬೇಕು. ನಿಮ್ಮ ಹಿಂದಿನ ನಿಮ್ಮ ಗತವೈಭವದ ಜೀವನದ ಕಥೆಗಳನ್ನು ಹೇಳಬಾರ್ದು, ನಿಮ್ಮ ಸಂಕಟದ ಕಥೆಗಳನ್ನು ಹೇಳಬಾರ್ದು, ನೀವು ಆಕ್ಸಿಡೆಂಟ್ ಆದಂಥ ಕಥೆಗಳನ್ನು ಹೇಳಬಾರ್ದು, ಯಾವ ರೀತಿ ಬದುಕಿ ಬಂದೆ ಅಂತ ಕಥೆಗಳನ್ನು ಹೇಳಬಾರ್ದು. ಮಕ್ಕಳ ಮನಸ್ಸನ್ನು ಅಳಿಸುವಂತಿರಬೇಕು. ಚಿಕ್ಕ ಚಿಕ್ಕ ವಿಷಯಗಳಿರಬೇಕು. ಆ ಮಗು ದೊಡ್ಡದಾದ ಮೇಲೆ ಒಂದೇ ಎರಡು ಕಥೆಗಳನ್ನು ಹಿಡ್ಕೊಂಡು ಇಡೀ ಜೀವನ ಸಾರ್ಥಕಗೊಳಿಸ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.